ಆ ತಪ್ಪಿಗೆ ಪ್ರಮಾಣವಾಗಿ ಇದು ಮಾಡಬೇಕಾಯ್ತು. ಏನಿಲ್ಲ, ಒಂದು ಆ ಪುಣ್ಯಾತ್ಗೀತಿ ಅದನ್ನು ಏನಂತ ಕಾಲು ಅದೇನೋ ಬ್ಲಾಕ್ ಏನೋ ಮಾಡ್ಬೇಕಾಗಿತ್ತು, ಅದು ಮಾಡ್ಕೊಂಡಿದ್ರೆ ಆಗಿ ಹೋಗಿರೋದು. ಬೇಡ, ಎಲ್ಲಿ ಇಲ್ಲಿ ಪೊಲೀಸರಿಗೆ ಫೋನ್ ಮಾಡಿ ಹೇಳ್ಬೋದಾಗಿತ್ತ ಹಿಂಗೆ ಮಾಡ್ತಾರೆ ಅಂತ. ಅವ್ರು ದೊಡ್ಡ ವ್ಯಕ್ತಿ ಅಲ್ಲ, SPಗೋ DYSPಗೋ ಪೊಲೀಸ್ನವ್ರಿಗೋ ಫೋನ್ ಮಾಡಿದ್ರೆ ಕರೆದು ಅವ್ರು ಮಾಡಿ ಶಿಕ್ಷೆ ಏನು ಕೊಟ್ಟಿದ್ರು ಕೊಡ್ಬೋದಾಗಿತ್ತು. ಅರೆಸ್ಟ್ ಮಾಡಿ ಮನುಷ್ಯತ್ವ ಇರಬೇಕು ಮನುಷ್ಯನಲ್ಲಿ. ಮನುಷ್ಯತ್ವ ಇಲ್ಲಿ ಕಳ್ಕೊಂಡು ಮಾಡಿದ್ರೆ ಅದೇನು ಪ್ರಯೋಜನ ಆಗಲ್ಲ. ಮನುಷ್ಯ ಎಲ್ಲರಿಗೂ ತಪ್ಪು ಅನ್ನೋದು ಇರುತ್ತೆ, ಮನುಷ್ಯನ ಸ್ವಭಾವದಲ್ಲಿ ತಪ್ಪು ಇರ್ತವೆ. ಆದರೆ ಆ ತಪ್ಪನ್ನು ಯಾವ ರೀತಿ ಇದು ಮಾಡಬೇಕು ಅದು ಮಾಡಬೇಕು. ಒಂದು ದಾರಿ ಕಲ್ಸೋಕ್ಕೆ ದಾರಿ ಇರ್ತವೆ, ಬುದ್ಧಿ ಹೇಳೋಕ್ಕೆ ದಾರಿ ಇರ್ತವೆ. ಎಂತೆಂಥ ತಪ್ಪುಗಳು ಮಾಡಿರ್ತಾರೆ ಜೀವಮಾನದಲ್ಲಿ, ನಾವು ನೋಡಿರ್ತೀವಿ. ಆದರೆ ಎಲ್ಲದಕ್ಕೂ ಕೊಲೆ ಅನ್ನೋದು ಅದು ಅಸ್ತ್ರ ಅಲ್ಲ ಅಥವಾ ಒಂದು ಪರಿಹಾರ ಅಲ್ಲ ಕೊಲೆ. ಅದಕ್ಕೆ ಬೇರೆ ರೀತಿ ಮಾರ್ಗಗಳಿದಾವಲ್ಲ, ಅದನ್ನು ಮಾಡಬೇಕು. ಬೇಕಾದಷ್ಟು ಸಂಘ ಸಂಸ್ಥೆಗಳು ಇರ್ತವೆ, ತಮ್ಮಂಥ ಮಾಧ್ಯಮಗಳು ಇರ್ತವೆ, ಅವು ಮುಖಾಂತರ ಏನಾರು ಒಂದು ವ್ಯವಸ್ಥೆ ಮಾಡಬೇಕಂತ ನನ್ನ ಒಂದು ವಿನಂತಿ, ಎಲ್ಲ ಸಮಾಜಕ್ಕೆ ನನ್ನ ವಿನಂತಿ. ಒಂದು ಪಾಠ ಹೇಳ್ಕೊಡೋಂಥ ಸ್ಥಿತಿ ಸಿನಿಮಾ ಅಂದ್ರೆ ಆ ಸಿನಿಮಾದ ಮುಖಾಂತರ ಜನರಿಗೆ ಒಂದು ನೀತಿ ಪಾಠ ಹೇಳಬೇಕಲ್ಲ, ಆ ಪಾಠ ಹೇಳೋಂಥವ್ರು ಈ ರೀತಿ ಆಗಿದೆಯಲ್ಲ ಅಂತ ನನಗೆ ಭಾಳ ಖೇದ ಆಗುತ್ತೆ, ಒಂಥರ ದುಃಖ ಆಗುತ್ತೆ, ಒಂಥರ ಏನು ಅವ್ರಿಗೆ ಯಾವ ರೀತಿ ಅವ್ರಿಗೆ ಸಂಬೋಧನೆ ಮಾಡ್ಬೇಕಂತ ಗೊತ್ತಿಲ್ಲ.